ರೈತ ಬಾಂಧವರೇ, ತಮಗೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಕಬ್ಬಿನಲ್ಲಿ ಉಳ್ಳಾಗಡ್ಡಿ ಮಿಶ್ರ ಬೆಳೆಯಾಗಿ ಹಾಕೊಂಡು ಒಂದ್ ಪೀಕ್ ತಕ್ಕೋಬಹುದ್ರಿ. ಇದು ಎಕರೆಕ್ ಒಂದ ವರ್ಷದಾಗ 5 ರಿಂದ 6 ಲಕ್ಷ ರೂಪಾಯಿ ಕೂಡ ಇದ್ರಾಗ ಇಳುವರಿ ತಕ್ಕೋಬಹುದ್ರಿ. ಅದು ಹೆಂಗಂತ ಮುಂದೆ ನಿಮಗೆ ತೋರಿಸ್ತೀನಿ ನೋಡ್ರಿ. ಈಗ ಕಬ್ಬನು ಹಾಕ್ಯಾರ, ಹಂಗ ಉಳ್ಳಾಗಡ್ಡಿನೂ ಹಚ್ಚಾರ. ಎರಡು ಈಗ ಇನ್ಕಮ್ ಎಷ್ಟ್ ಆಗ್ಬಹುದು ಅಂದಾಜ್ ಎಂಬುದನ್ನು ಹೇಳ್ತೀನಿ. ಹಿಂಗ ಹಿಂದ ಕಿತ್ತಾಕತ್ಯಾರ, ಹಂಗ ಟ್ರೈಲಿನೂ ತುಂಬಾಕತ್ಯಾರ. ಒಂದ ಟ್ರೈಲ್ ಒಳಗೆ ಏನಿಲ್ಲ ಅಂದ್ರು 30 ರಿಂದ 35 ಪ್ಯಾಕೆಟ್ ಅಂತೂ ಪಕ್ಕ ಆಗ್ತಾವ್ರಿ ಉಳ್ಳಾಗಡ್ಡಿ. ಎಷ್ಟು ಟ್ರೈಲಿ ಆಕೈತಿ ಎಂಬುದನ್ನು ಕೂಡ ಲಾಸ್ಟಿಗೆ ಹೇಳ್ತೀನಿ. ಇಳುವರಿ ಎಷ್ಟು ಬಂತು ಎಂಬುದನ್ನು ಹೇಳ್ತೀನಿ. ನೋಡ್ರಿ, ಇದು ಉದ್ದೇಶ ಒಂದ್ ಎಕರೆದಾಗ ಒಂದ ವರ್ಷದಾಗ 5 ರಿಂದ 6 ಲಕ್ಷ ರೂಪಾಯಿ ಹೆಂಗ್ ತೆಗಿದು ಎಂಬುದನ್ನು ಸಂಪೂರ್ಣವಾಗಿ ಹೇಳ್ತಾ ಬರ್ತೀನಿ ರೀ. ನೋಡ್ಕೊಳ್ರಿ. ಇಲ್ಲಿ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಚ್ಚಾರ. ಉಳ್ಳಾಗಡ್ಡಿ ನೋಡ್ರಿ, ಮಸ್ತ್ ಗಡ್ಡಿ ಆಗ್ಯಾವ. ಇಲ್ಲಿ ತಳಗ ನಿಮಗ ಕಿತ್ತ ತೋರಿಸ್ತೀನಿ. ಇಲ್ಲಿ ನೋಡ್ಬಹುದ್ರಿ. ನೋಡ್ರಿ, ಹಿಂಗ ಆಗ್ಯಾವ್ರಿ ಗಡ್ಡಿ. ಇಲ್ಲಿ ನೋಡು ಎಷ್ಟು ದಪ್ಪ ಐತಿ ನೋಡ್ರಿ ಸೈಜ್. ಈ ಸೈಜ್ ಐತಿ. ಇಂಥವೇನು ಒಂದ್ 5 ಗಡ್ಡಿ ಹಾಕ್ಬಿಟ್ರೆ 1 ಕಿಲೋ ಆಗ್ಬಿಡ್ತೈತ್ರಿ. ಆದ್ರ ಮೀಡಿಯಮ್ ಸೈಜ್ನು ಅದಾವು, ಬಿಗ್ ಸೈಜ್ನು ಅದಾವು, ಎಲ್ಲಾ ತರ ಗಡ್ಡಿ ಆಗ್ಯಾವ. ಒಂದ ತರ ಅಂತೂ ಆಗಲ್ರಿ, ಯಾಕಂದ್ರ 5 ಬೆಳ ಸಮ ಇರಲ್ಲ. ಹಂಗಾಗಿ ಈ ರೀತಿ ಆಗ್ಯಾವ್ರಿ. ಈಗ ನೋಡ್ಬೋದ್ರಿ, ಇದರ ಇಳುವರಿ ಬಗ್ಗೆನೂ ನಿಮಗ್ ಮಾತಾಡ್ತೀನಿ. ಇಲ್ಲಿ ನೋಡ್ಬೋದ್ರಿ, ಅಗಿಗಳು 4 ಫುಟಿನ ಸಾಲ ಮಾಡ್ಕೊಂಡಿವಿ. ಈ ಸಾಲದಿಂದ ಈ ಸಾಲಿಗೆ 4 ಫುಟ ಅಂತರ ಐತಿ. ಅದ್ರಾಗ ಇದಕ್ಕ ಮಿಶ್ರ ಬೆಳೆಯಾಗಿ ಉಳ್ಳಾಗಡ್ಡಿ ಹಚ್ಕೊಂಡಿವಿ. ಈ ಪದ್ಧತಿ ಒಳಗ ಉಳ್ಳಾಗಡ್ಡಿ ಹಚ್ಕೋಬೇಕಂತಂದ್ರ ಏನ್ ಮಾಡ್ಬೇಕಂತಂದ್ರ ನೋಡ್ರಿ, ಫಸ್ಟಿಗೆ ಉಳ್ಳಾಗಡ್ಡಿ ಹಚ್ಕೋಬೇಕ್ರಿ. ಫಸ್ಟ್ ಡ್ರಿಪ್ ಮಾಡ್ಕೊಂಡ ಉಳ್ಳಾಗಡ್ಡಿ ಹಚ್ಕೋಬೇಕು. ಇಲ್ಲಿ ನೋಡ್ರಿ, ನಾವು ಕಬ್ಬಿನ ಸಾಲ 4 ಫೂಟ್ ಇಟ್ಕೊಂಡಿವಿ. ಹಂಗಾಗಿ ಈಗ ನೋಡ್ರಿ, ಫಸ್ಟ್ ನಾವು ಉಳ್ಳಾಗಡ್ಡಿ ಹಚ್ಕೋಬೇಕ್ರಿ. ಉಳ್ಳಾಗಡ್ಡಿ ಹಚ್ಚೋ ಟೈಮ್ದಾಗ ಇಲ್ಲಿ ಪೂರ್ತಿ ಹಚ್ಚಬಾರ್ದ್ರಿ, ತಳಗ ಬಿಡ್ಬೇಕ್ರಿ ಗ್ಯಾಪ್. ಇಲ್ಲಿ ಬಿಟ್ಟಿವಿ ನೋಡ್ರಿ, ಇಲ್ಲಿ ಈಗ ನೋಡ್ರಿ, ಇಲ್ಲಿ ಪೂರ್ತಿ ಹಚ್ಕೊಂಡಿಲ್ಲ, ತಳಗ ಗ್ಯಾಪ್ ಐತಿ. ನಾನ್ ನೋಡ್ರಿ ಇವತ್ತ ಮಲ್ಲೇಶಿ ಸುಂಟು ಚವ್ಹಾಣ್ ನಮ್ಮ ಮಾಮನವರ ತೋಟದಲ್ಲಿದ್ದೀನಿ. ಇವ್ರು ನೋಡ್ರಿ ಕಬ್ಬಿನಲ್ಲಿ ಮಿಶ್ರ ಬೆಳೆಯಾಗಿ ಉಳ್ಳಾಗಡ್ಡಿನ ಹಾಕೊಂಡಿದ್ದಾರೆ. ಇದು ನೋಡ್ರಿ, ಕಬ್ಬನು ಬರ್ತೈತಿ, ಹಂಗ ಉಳ್ಳಾಗಡ್ಡಿನೂ ಬರ್ತೈತಿ. ಒಂದ ಹೊಲದಾಗ ಡಬಲ್ ಆಫರ್ ಅಂದ್ರ ಡಬಲ್ ಬಂಪರ್ ಬೆಳೆ ಬರ್ತೈತಿ, ಮತ್ತ ಡಬಲ್ ಇನ್ಕಮ್ ತಕ್ಕೋಬಹುದ್ರಿ. ಒಂದ ವರ್ಷದಾಗ 5 ರಿಂದ 6 ಲಕ್ಷ ರೂಪಾಯಿ ಇನ್ಕಮ್ ಕೂಡ ತಕ್ಕೋಬಹುದ್ರಿ ಇದ್ರಾಗ. ಅದು ಹೆಂಗ ಅಂತ ತೋರಿಸ್ತೀವ್ರಿ. ಈಗ ನೋಡ್ರಿ, ಇಲ್ಲಿ ನೋಡ್ಬೋದ್ರಿ ಉಳ್ಳಾಗಡ್ಡಿ ಹೆಂಗ್ ಆಗ್ಯಾವ. ನಮ್ ಕೈಯಾಗೂ ಅದಾವು, ಅವ್ರ ಕೈಯಾಗೂ ಅದಾವು. ಈಗ ಅವ್ರಿಗೆ ಸೀದಾ ಮಾತಾಡಿಸ್ತೀನಿ. ಇದಕ್ಕೆ ಏನೆಲ್ಲ ಮೇಂಟೆನೆನ್ಸ್ ಮಾಡ್ಯಾರ ಅವ್ರ ಬಾಯ್ಲೆ ಕೇಳೋನಿ. ಏನೇನ್ ಹಾಕಿರಿ ಮಾಮಾರ ಇದಕ್ಕ?
ಇದಕ್ಕೆ ಏನೇನ್ ಹಾಕಿವಪ್ಪ ಅಂದ್ರ ಫಸ್ಟಿಗೆ 4 ಫುಟಿನ ಸರಿ ಬಿಟ್ಟೆವು ಬೋದ.
ಹಾ, 4. ಹಾ ರೀ.
4 ಫುಟಿನ ಸರಿ ಬಿಟ್ಕೊಂಡು ಮುಂದ ಕಬ್ಬು ತುಳ್ದೆವು ಹರ್ಯಾಗ.
ಹಾ
ಕಬ್ಬು ತುಳ್ದಿಂದ ಮುಂದ ಉಳ್ಳಾಗಡ್ಡಿ ಹಚ್ಚು ಟೈಮ್ದಾಗ ಇದು 19 19 ಎಕರೆಯಾಗ 2 ಪ್ಯಾಕೆಟ್.
ಹಾ ಹಾ 19 19 19 2 ಪ್ಯಾಕೆಟ್ ಹಚ್ಕೊಂಡಿರಿ. ಮತ್ತೆ ಬೇರೆದೇನಿಲ್ಲ.
ಫಸ್ಟಿಗೆ
ಮತ್ತೆ ಎಣ್ಣೆ ಗಿಣ್ಣೆ ರೋಗ ಬಂದಿತ್ತೇನ್ರಿ?
ಎರಡ್ ಸಲ ಎಣ್ಣೆ ಹೊಡೆದೆವು.
2 ಸಲ ಎಣ್ಣೆ ಹೊಡೆದಾರಂತ. ಇಲ್ಲಿ ನೋಡ್ಬೋದ್ರಿ, ಮಸ್ತ್ ಅಂತೂ ಗಡ್ಡಿ ಆಗೈತಿ.
ಮುಂದ
ಇವ್ರು ಹೇಳಿದ ಪ್ರಕಾರ ಈಗ ಹಚ್ಚೋ ಟೈಮ್ದಾಗ 19 19 19 ಒಂದ್ ಎಕರೆಕ 2 ಪ್ಯಾಕೆಟ್, ಹಂಗ ಮತ್ತ ಸದಿ ತೆಗ್ದಿಂದ ಒಂದ್ ಪ್ಯಾಕೆಟ್ ಯೂರಿಯಾ, ಒಂದ್ ಪ್ಯಾಕೆಟ್ MOP ಹಾಕ್ಯಾರ. ಅದ್ರ ಕೂಡ ಒಂದ್ ಮೈಕ್ರೋ ನ್ಯೂಟ್ರಿಯೆಂಟ್ ಹಾಕ್ಯಾರ, ಕೆಂಪ್ರಿ ವಿಮ್ಯಾಕ್ಸ್ ಅಂತ. ಅವ್ರಿಗೆ ಹೇಳಕ್ಕಾಗಿಲ್ಲ, ನಾ ಹೇಳಾಕತ್ತೀನಿ. ಅದನ್ನು ಹಾಕೊಂಡಿಂದ ಈಗ ಮಸ್ತ್ ಬಂದೈತ್ರಿ ಗಡ್ಡಿ. ಇದಕ್ಕ ಇಳುವರಿ ಎಷ್ಟು ಬರ್ತೈತಿ ಮುಂದ್ ಹಂಗ ಹೇಳೋನ್ರಿ. ಹಿಂದ ಹಿಂಗ ಈಗ ಕಿತ್ತಾಕತ್ಯಾರ, ಕಿತ್ತಿಂದ ಹಂಗ ಕೊಯ್ದ ರಾಶಿ ಮಾಡಿ ಹಂಗ ಟ್ರ್ಯಾಕ್ಟರ್ದಾಗ ಹೇರಾಕತ್ಯಾರ.
ಕಬ್ಬ
ಇಳುವರಿ ಎಷ್ಟು ಬರ್ತೈತಿ ಎಂಬುದನ್ನು ಹೇಳ್ತೇನ್ರಿ. ಇಲ್ಲಿ ನೋಡ್ಬೋದ್ರಿ, ನಿಮ್ಗ ಈ ತರ ನೀವ್ ಏನಾದ್ರೂ ಹಾಕೋಬೇಕಂತ ಪ್ಲಾನ್ ಇತ್ತಂದ್ರ ಏನ್ ಮಾಡ್ಬೇಕಂತಂದ್ರ ಇದಕ್ ಸರಿಯಾದ ವಿಧಾನ ಹೇಳ್ತೀನ್ರಿ. ಫಸ್ಟ್ ನೋಡ್ರಿ, ಉಳ್ಳಾಗಡ್ಡಿ ಹಚ್ಕೋಬೇಕು. ಉಳ್ಳಾಗಡ್ಡಿ ಹಚ್ಕೊಂಡಿಂದ ಒಂದ್ ತಿಂಗಳ ನಂತರ ಕಬ್ಬ್ ಹಾಕೋಬೇಕ್ರಿ. ಅಗಿಯಾರ್ ಹಾಕೋರಿ, ಇಲ್ಲಿ ಕಬ್ಬಾರ್ ತುಳ್ಕೋರಿ. ಒಂದ್ ತಿಂಗಳ ನಂತರ ಹಾಕೋರಿ. ಯಾಕಂದ್ರ ಇದು ಕಬ್ಬ ಜಾಸ್ತಿ ಬೆಳಿಬಾರ್ದ್ರಿ. ಕಬ್ಬಿಂದ ಜಾಸ್ತಿ ನೆರಳು ಏನಾರ ಆತಂದ್ರ ಗಡ್ಡಿ ಸರಿಯಾಗಿ ಆಗಲ್ಲ. ಆದ್ರಿಂದ ಮತ್ತೆ ಇನ್ನೊಂದು, ಈಗ ಉಳ್ಳಾಗಡ್ಡಿ ಹಾಕಿರ್ತೀವಿ, ಉಳ್ಳಾಗಡ್ಡಿ ಒಳಗ ಈ ಬೋದ ಮೇಲ ಟ್ಯಾಕ್ಟ್ರಿ ತಂದ ಉಳ್ಳಾಗಡ್ಡಿ ತಗೊಂಡ್ ಹೋಗ್ಬೇಕಾಗತ್ತ. ಹಂಗಾಗಿ ಇವು ಮುರಿಯೋ ಚಾನ್ಸಸ್ ಇರ್ತಾವ್ರಿ. ಹಿಂಗ ಗಟ್ಟಿ ಆಗ್ಬಿಟ್ಟು ಅಂದ್ರ ಕಬ್ಬು ಮುರಿತಾವ್. ಅವೇ ಸ್ವಲ್ಪ ಕಬ್ಬು ಸಣ್ಣ ಇದ್ದು ಅಂದ್ರ ಮುರಿಯಂಗಿಲ್ಲ. ಇವ್ರು ಆಕ್ಚುಲಿ ಫಸ್ಟಿಗೆ ಕಬ್ಬು ಹಚ್ಕೊಂಡ್ ಆಮೇಲೆ ಉಳ್ಳಾಗಡ್ಡಿ ಹಚ್ಕೊಂಡಾರ. ಹಂಗಾಗಿ ಸ್ವಲ್ಪ ಜಾಸ್ತಿ ಎತ್ತರ ಬೆಳ್ದಾವ ಇವು. ಹಂಗ ಮಾಡಬಾರ್ದ್ರಿ. ಫಸ್ಟಿಗೆ ಉಳ್ಳಾಗಡ್ಡಿ ಹಚ್ಕೊಂಡ ಒಂದ್ ತಿಂಗಳ ನಂತರ ಇದಕ್ಕ ಹಚ್ಕೋಬೇಕ್ರಿ. ಯಾಕಂದ್ರ 20ನೇ ದಿವ್ಸಿಗೆ ಕಸದ ಎಣ್ಣೆ ಹೊಡ್ಕೋಬೇಕಾಗತ್ತ ಉಳ್ಳಾಗಡ್ಡಿಗೆ. ಆ ಟೈಮ್ದಾಗ ಕಬ್ಬ್ ಗಿಬ್ ಇತ್ತಂದ್ರ ಸ್ವಲ್ಪ ಸುಡ್ತಾವು, ಆದ್ರ ಕಬ್ಬು ಹೊಳ್ಳಿ ಚಿಗರ್ತೈತ್ರಿ. ಇದು ಕೂಡ ಫಸ್ಟಿಗೆ ಸುಟ್ಟಿತ್ತು, ಹಂಗ ಹೊಳ್ಳಿ ಚಿಗರೈತಿ. ಯಾಕಂದ್ರ ಬೆಳೆಯೋ ಸಸಿಗೆ ಅದಕ್ಕೆ ಏನಾರ ಸ್ವಲ್ಪ ಎಫೆಕ್ಟ್ ಕೊಟ್ಟ ಹೊಳ್ಳಿ ಮತ್ತೆ ಎಬ್ಸೋದಂದ್ರ ಭಾಳ ಕಷ್ಟ ಆಕೈತ್ರಿ. ಆದ್ರಿಂದ ಫಸ್ಟಿಗೆ ಕಸದ ಎಣ್ಣೆ ಹೊಡ್ಕೋರಿ. ಕಸದ ಎಣ್ಣೆ ಹೊಡ್ಕೊಂಡಿಂದ 30ನೇ ದಿನದಾಗ ಸ್ವಲ್ಪ ಕಸ ತಕೋರಿ. ಕಸ ತಕೊಂಡಿಂದ 30ನೇ ದಿವ್ಸದ ನಂತರ ಕಬ್ಬು ತುಳ್ಕೋರಿ. ಇದ್ರಾಗ ಕಬ್ಬು ತುಳ್ಕೋರಿ, ಇಲ್ಲಪ್ಪ ಅಂತಂದ್ರ ಕಬ್ಬು ಏನಾರ ಸಸಿನೂ ಹಾಕೋರಿ. ಈ ತರ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಇಳುವರಿ ಬರ್ತೈತ್ರಿ. ಈಗ ಒಂದ್ ಎಕರೆ ಅಂದ್ರ 43,560 ಸ್ಕ್ವೇರ್ ಫುಟ್ ರೀ.
ಅಬ್ಬದ್ ಮತ್ ಬೋದೆ ಸದಿ ಕಡ ಹಾಕತ್ತ ಕಾಯ್ ಕರೇನ್ ಬೋದೆ ಚಡಾತಿವ ಹಂಗ ಪಾಣಿ ದಾಡು ಚಡಾನು ನಿಂದಣ್ಣ ಕಡ
43,560 ಸ್ಕ್ವೇರ್ ಫುಟ್ ಅಂತಂದ್ರ 200 ಇಂಟು 210 215 ಸಮಥಿಂಗ್ ಆಗತ್ರಿ. 200 ಫುಟ್ ಉದ್ದ, 210 ಫುಟ್ ಅಗಲ ಅಂತ ಇಟ್ಕೊಳ್ಳೋಣ್ರಿ. ಈಗ ಆಗ ಅದ್ರಾಗ 4 ಫುಟಿನ ಸಾಲ್ ಹಾಕೊಂಡ್ರೆ 200 ಫುಟ್ನ್ಯಾಗ 50 ಸಾಲ್ ಕುಂದಿರ್ತಾವ್ರಿ.
ಸವಾರ್ ಮೇಲ್ ಚೀಸ್ ಮಾರ್ಸ
50 ಸಾಲ್ ಕುಂದಿರ್ತಾವ.
ಕತ್ರಾ ದಾಡ್ ಮೇಲೆ
ಒಂದ್ ಸಾಲ್ನ್ಯಾಗ ಎಷ್ಟ್ ಅಗಿ ಕುಂತಾವ್ ಎಂಬುದನ್ನು ಕೂಡ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗತ್ತೆ.
ಏ ಭಾई ಒನೇನ್ ಕತಿ ಪಿಸಾಡೋ ಅಂತ ಮಾತ
ಮತ್ತ ಒಂದ್ ಸಾಲದಿಂದ ಒಂದ್ ಸಾಲಿಗೆ ಎಷ್ಟು ಇಂಚು ಅಂತರ ಐತಿ ಅದನ್ನು ತಿಳ್ಕೊಂಡ ನಾವು ಇಳುವರಿನ ಅಂದಾಜು ಲೆಕ್ಕ ಮಾಡ್ಕೊಳ್ಳೋಣ್ರಿ.
ದಿಯನ ವಿಲಾಸ್ ದಿಯನ್ ಗೆ ಕೊನಿ ಹಮ್ ಬಾಟಿ ಖಾ ದೇನಾ थोड़ा कोनी कड़ले को देना तो कतरी छो
ಇಲ್ಲಿ ನೋಡ್ಬೋದ್ರಿ, ಈಗ ಒಂದ್ ಸಾಲಿಗೆ ಎಷ್ಟು ಕುಂತಾವು ತಳಗಿ ಕಿತ್ತು ತೋರಿಸ್ತೀನಿ ಎಷ್ಟ್ ಅದಾವ ಅಂತ ಗಡ್ಡಿ. ಇಲ್ಲಿ ನೋಡ್ರಿ, ಒಂದ್ ಸಾಲ್ ಕಿತ್ತೀನಿ ಈಗ. 1 2 3 4 5 6 7 8 9 10 10 ಗಡ್ಡಿ ಕುಂತಾವ್ರಿ ಒಂದ್ ಸಾಲಿಗೆ.
केना कोनेर जोड़ी की एकाद माणस यारू एकाद आज ये पानी घाले नहीं बेसर से
ಆಕ್ಚುಲಿ 10ಕ್ಕಿಂತ ಜಾಸ್ತಿನೇ ಕುಂದಿರ್ತಾವು.
ये
ಯಾಕಂದ್ರ ತಳಗ ಕಬ್ಬ ಐತಲ್ರಿ, ಕಬ್ಬ್ ಇದ್ದಿದ್ರಿಂದ ಈ ಕಡೆ ಒಂದ್ ಎರಡ್ ಗಡ್ಡೆ ಎರಡ್ ಅಗ್ಗಿ ಕಮ್ಮಿ ಹಚ್ಕೊಂಡಾರ, ಈ ಸೈಡ್ ಎರಡ್ ಅಗ್ಗಿ ಕಮ್ಮಿ ಹಚ್ಕೊಂಡಾರ.
पानी घाले नहीं
ಆದ್ರಿಂದ ಸ್ವಲ್ಪ ಇಳುವರಿ ಸ್ವಲ್ಪ ಕಡಿಮೆ ಬರ್ತೈತಿ. ಯಾಕಂತಂದ್ರ ಈಗ 10 ಹಿಡೀನ್ರಿ, 10 ಗಡ್ಡಿ ಬರೇ 1 ಕಿಲೋದಂಗ ಹಿಡೀರಿ, 1 ಕಿಲೋದಂಗ.
पानी घाल बेसर घाल पटको
ಮತ್ ಹಿಂಗ ಅಂತರ ನೋಡ್ರಿ, 8 ಇಂಚಿಗೆ ಒಂದ್ ಸಾಲ್ ಹಿಡ್ಕೋರಿ. 8 ಇಂಚಿಗೆ ಒಂದ್ ಸಾಲ್ ಹಿಡ್ಕೊಂಡ್ರು ಒಂದ್ 200 ಫೂಟ್ದಾಗ ಎಷ್ಟು ಸಾಲ ಆಗ್ಬೋದು ಅಂತಂದ್ರ 300 ಸಾಲ್ ಕುಂದಿರ್ತಾವ್ರಿ.
ಅಥವಾ जाओ मत केच के नाक साँझ होने।
300 ಸಾಲ, ಒಂದ್ ಸಾಲಿಗೆ 1 ಕಿಲೋ ಹಿಡ್ರಿ. 1 ಕಿಲೋ ಹಿಡಿದ್ರ 300 ಕಿಲೋ ಆತ್ರಿ.
वो पकड़।
300 ಕಿಲೋ ಅಂದ್ರ 3 ಕ್ವಿಂಟಲ್ ಆತ್ರಿ. ಅಂತದ ಒಂದ ಎಷ್ಟಂದ್ರ 50 ಸಾಲಿಗೆ 150 ಕ್ವಿಂಟಲ್ ರೀ.
एक गड्ढा पिट्टी कजको छै भाई काಣ।
300 ಪಾಕೆಟ್ ರೀ. 300 ಪಾಕೆಟ್ ಇಳುವರಿ ಬರಬೇಕ್ರಿ. ಅದಕ್ಕಿಂತ ಹೆಚ್ಚ ಬರ್ತೈತಿ, ಅದಕ್ಕಿಂತ ಕಡಿಮೆ ಬರಲ್ರಿ. ಇದು ನೋಡ್ರಿ ಕಬ್ಬ್ ಹಚ್ಕೊಂಡಾರ, ಆದ್ರಿಂದ 150 ಕ್ವಿಂಟಲ್ ಇಳುವರಿ ಬರೋ ಇದು ಚಾನ್ಸಸ್ ಐತ್ರಿ.
असो गड्ढा रखा भाई।
ಆಮೇಲೆ ನಿಮಗ ಹೊರಗ್ ತೆಗ್ದಿಂದ ಎಷ್ಟು ಬಂತ್ ಇಳುವರಿ ಎಂಬುದನ್ನು ಹೇಳ್ತೀನಿ. ನನ್ನ ಪ್ರಕಾರ ಅಂತೂ 150ರ ಮ್ಯಾಲ ಇದು ಇಳುವರಿ ಬರ್ಬೇಕು ಒಂದ್ ಎಕರೆಕ್.
ಒಕಡೆ ಒಕಡೆ ಸರ್ ಒಕಡೆ ಕಡು.
ನೋಡೋಣ್ರಿ ಎಷ್ಟು ಬರ್ತೈತಿ ಮುಂದೆ ಹೇಳ್ತೀನಿ. ಈಗಂತ್ರು ಈಗ ಹಿಂಗ್ ಗಡ್ಡೆ ಆಗ್ಯಾವ. ಡ್ರಿಪ್ಪಿಂದು ಒಂದ್ ವಿಡಿಯೋ ಮಾಡಂತ ಕೆಲ ರೈತರು ನನಗ ಕಮೆಂಟ್ಸ್ ಮಾಡಿದ್ರು. ಆದ್ರ ಡ್ರಿಪ್ಪಿಂದ ನಾ ಮಾಡೋ ಟೈಮ್ದಾಗ ಎಲ್ಲಾ ಹಚ್ಕೊಂಡಿದ್ರು.
ಈ ಕರೋದು ಹಾ.
ಆದ್ರಿಂದ ಈಗ ಕಿತ್ತೋ ಟೈಮ್ದಾಗ ಮಾಡ್ಕೊಳಕತ್ತಿನ. ಆಕ್ಚುಲಿ ಡ್ರಿಪ್ ಮ್ಯಾಲ ಭಾಳ ಇಳುವರಿ ತಕೋಬಹುದ್ರಿ. ಕಬ್ಬ್ ಇರ್ಲಿಕ್ಕಂದ್ರ ಬರೇ ಡ್ರಿಪ್ ಮ್ಯಾಲ ಹಚ್ಕೊಂಡ್ರ 4 ಫೂಟ್ ಅಲ್ಲ 3.5 ಫೂಟಿನ ಸಾಲ್ ಮಾಡ್ಕೊಂಡ್ ಹಚ್ಕೋಬೇಕ್ರಿ. ಅದು ಏನಿಲ್ಲ ಅಂದ್ರು 350ರಿಂದ 400 ಪ್ಯಾಕೆಟ್ ಅಂತೂ ಇಳುವರಿ ತಕೋಬಹುದ್ರಿ.
ಕತ್ರಾ ವರ್ಷ उनके
ಅದು ಮುಂದಿನ ವರ್ಷದಾಗ ಡ್ರಿಪ್ ಮ್ಯಾಲ ಹಾಕೊಂಡ ಇಳುವರಿ ತೆಗೆದು ಕೂಡ ನಿಮಗ್ ನಾನು ತೋರಿಸ್ತೀನಿ ರೀ.
हाँ।
ಇಷ್ಟಕ್ಕ ಈಗ ಇದು ಇಳುವರಿ ಎಷ್ಟು ಬರ್ತೈತಿ ತೋರಿಸ್ತೀನಿ. ಹಂಗ ಇದ್ರಾಗ ಕಬ್ಬ್ ಹಾಕ್ಯಾರಿ. ಕಬ್ನ್ಯಾಗ ನೋಡ್ರಿ ಏನಿಲ್ಲ ಅಂದ್ರು 60ರಿಂದ 70 ಟನ್ ಒಂದ್ ಎಕರೆದಾಗ ಕಬ್ಬ್ ಬರತೈತ್ರಿ. 70 ಟನ್ ಬರೀ 3,000 ಹಿಡಿದ್ರು 2,10,000 ರೂಪಾಯಿದ ಕಬ್ಬ್ ಆಕೈತಿ. ಈಗ ಇಳುವರಿ ಬಗ್ಗೆ ಹೇಳ್ತೀನಿ. ಮೊನ್ನೆ ಹೇಳಿದ್ದೆ ನಾ, 2 ಎಕರೆದಾಗ ಹಾಕೊಂಡಿದ್ರು. 2 ಎಕರೆದಾಗ ಟೋಟಲ್ 16 ಟೇಲರ್ ಉಳ್ಳಾಗಡ್ಡಿ ಬೆಳೆದೈತ್ರಿ. 16 ಟೇಲರ್ ಅಂದ್ರ 30 ಪ್ಯಾಕೆಟ್ ಹಿಡಿದ್ರು 480 ರೀ. 30 ಅಲ್ಲ 35 ಪ್ಯಾಕೆಟ್ ಅಂತೂ ಆಗ್ತೈತಿ. ಸ್ವಲ್ಪ ಗುಬ್ಬಿ ಲೋಡ್ ತುಂಬ್ಯಾರ. ಇಲ್ಲಿ ನೋಡ್ಬೋದ್ರಿ, ಆ ಟೇಲರ್ದಾಗ ತುಂಬ್ಯಾರ ನೋಡ್ರಿ. 35 ಪ್ಯಾಕೆಟ್ ಆಗ್ಬೋದು. 35 ಪ್ಯಾಕೆಟ್ ಏನಾದ್ರೂ ಇಳುವರಿ ಹಿಡಿದ್ರ 540 ಪ್ಯಾಕೆಟ್ ಆಕೈತ್ರಿ. 540 ಪ್ಯಾಕೆಟ್ 50 kg packet ಹಿಡಿದ್ರ 280 ಕ್ವಿಂಟಲ್ ಆತ್ರಿ. ಅಂದ್ರೆ ಎಕರೆಗೆ ಎಷ್ಟು ಬಿತ್ರಿ? ಒಂದ್ ಎಕರೆದಾಗ 140 ಕ್ವಿಂಟಲ್ ಇಳುವರಿ ಬಿದ್ದಂಗೆ ಆತ್ ನೋಡ್ರಿ. 140 ಕ್ವಿಂಟಲ್ ಇಳುವರಿ ಬಂದೈತಿ. ಈಗ ಸದ್ಯಕ್ಕಂತೂ 1200 ರೂಪಾಯಿ ಜಾಗದ ಮೇಲೆ ತುಂಬಾಕತ್ತಾರ. 1200 ರೂಪಾಯಿದಂಗ ಏನಾರ ಕೊಟ್ರ ಈಗ ಸದ್ಯಕ್ಕೆ ಕೊಟ್ರ 1,44,000 ರೂಪಾಯಿ ಈಗ ಸದ್ಯ ಆಗ್ತೈತ್ರಿ. ಈ ಸದ್ಯ ಕಡಿಮೆ ರೇಟ್ ಆಕೈತಂತ ಕೊಟ್ಟಿಲ್ಲ. ಯಾಕಂದ್ರೆ ಇಲ್ಲಿ ನೋಡ್ಬೋದ್ರಿ, 60 ಫೂಟಿಂದ ಒಂದು ದೊಡ್ಡ ಇದನ್ನ ಇಲಾರ ಮಾಡ್ಸ್ಯಾರ. ಮತ್ತು ಸ್ಟಾಕ್ ಮಾಡಾಕ ಈರುಳ್ಳಿ ಶೇಖರಣಾ ಘಟಕ ಮಾಡ್ಸ್ಯಾರ. ಅದ್ರಾಗ ಸ್ಟಾಕ್ ಮಾಡ್ಕೊಳಕತ್ತಾರ. ಯಾಕಂದ್ರ ಮುಂದೆ 2ರಿಂದ 2,500 3,000 ಸಿಗ್ಬೋದ್ರಿ. ಈಗ ಸ್ಟಾಕ್ದಾಗ ಇಟ್ಕೊಂಡ ಮುಂದ ಜುಲೈ ಆಗಸ್ಟ್ದಾಗ ಇದಕ್ಕೆ ಸೇಲಿಂಗ್ ಮಾಡ್ತೀವ್ರಿ. ಅವಾಗ ಏನಾರು ಸೇಲಿಂಗ್ ಮಾಡಿದಾಗ 2,500ದಿಂದ 3,000 ರೂಪಾಯಿ ನಮಗೆ ಸಿಗ್ತೈತ್ರಿ ಮಾರ್ಕೆಟ್ ದರ. ನೋಡ್ರಿ, 140 ಕ್ವಿಂಟಲ್ದಾಗ ಒಂದು 20 ಕ್ವಿಂಟಲ್ ಡ್ಯಾಮೇಜ್ ಐತಂತ ತಿಳ್ಕೊರಿ. ಅಂದ್ರ 120 ಕ್ವಿಂಟಲ್ ಉಳಿತ್ರಿ ಒಂದು ಎಕರೆದಾಗ. 120 ಕ್ವಿಂಟಲ್ 2,500ದಂಗೆ ಏನಾರು ರೇಟ್ ಹತ್ತಂದ್ರ 3 ಲಕ್ಷ ರೂಪಾಯಿ ಆತ್ರಿ ಟೋಟಲ್. 3 ಲಕ್ಷ ರೂಪಾಯಿ ಒಂದು ಎಕರೆದಾಗ ಈರುಳ್ಳಿದ ಹಣ ಬಂದಂಗ ಆತ್ರಿ. ಹಂಗ ನೋಡ್ರಿ, ಕಬ್ಬನು ಹಾಕ್ಯಾರ. ಕಬ್ಬು ಏನಿಲ್ಲ ಅಂದ್ರು 70 ಟನ್ ಬೆಳೆದ್ರ ಒಂದು ಎಕರೆಕ ಅದು 2,10,000 ರೀ. ಎರಡು ಸೇರ್ಸಿದ್ರ ಟೋಟಲ್ ನೋಡ್ರಿ ಒಂದ ಎಕರೆದಾಗ 5,10,000 ರೂಪಾಯಿ ಇನ್ಕಮ್ ಬಂದಂಗ ಆತ್ರಿ ಇದು ಒಂದ ವರ್ಷದಾಗ. ಅದಕ್ಕೆ ಹೇಳುದ್ರಿ, ಮಿಶ್ರ ಪದ್ಧತಿ ಒಳಗೆ ಏನಾದ್ರ ಹಚ್ಕೊಂಡ್ರ ಈ ರೀತಿ ಒಂದ ವರ್ಷದಾಗ 5 ರಿಂದ 6 ಲಕ್ಷ ರೂಪಾಯಿ ನಾವು ಮಾಡ್ಕೋಬಹುದ್ರಿ. ಉಳ್ಳಾಗಡ್ಡಿದಂತೂ ಈಗ ಸದ್ ನಿಮಗೆ ಗೊತ್ತೈತ್ರಿ ಇದು, ಯಾಕಂದ್ರ ಲ್ಯಾಟ್ರಿ ಇದ್ದಂಗ್ರಿ. ಹತ್ತಬಾರ್ದ ರೇಟ್ ಹತ್ತಂದ್ರ ಒಂದ ಎಕರೆದಾಗ 4-5 ಲಕ್ಷನೂ ಆಗ್ಬಿಡ್ತೈತಿ. ನಿಮಗೆ ನಾ ಅಂದಾಜ್ದಾಗ ಹೇಳೀನಿ. ಸದ್ಯದಾಗ ಕೊಟ್ಟರು 1,50,000 ರೂಪಾಯಿ ಅಂದೆ, ಸದ್ಯ ಕೊಟ್ಟರು 3.5 ಲಕ್ಷ ಸಿಕ್ಕಂಗ ಆಗ್ತೈತ್ರಿ. ಮುಂದೆ ನಾವು ಅದಕ್ಕೆ ವೇಟಿಂಗ್ ಮಾಡ್ಕೊಂಡ ಮುಂದೆ ಒಂದು 20 ಕ್ವಿಂಟಲ್ ಏನಾದರೂ ಡ್ಯಾಮೇಜ್ ಬಂದು ಹೋಗೋಲಾಕ 120 ಕ್ವಿಂಟಲ್ ಅಂತೂ ಇಳುವರಿ ಬರ್ತೈತಿ. ಏನಿಲ್ಲ ಅಂದ್ರೂ 3 ಲಕ್ಷ ರೂಪಾಯಿದ ಉಳ್ಳಾಗಡ್ಡಿ ಅಂತೂ ಗ್ಯಾರಂಟಿ ಆಕೈತ್ರಿ. ನೋಡ್ರಿ, ಈ ರೀತಿ ನೀವು ಕೂಡ ಹಾಕೋರಿ, ಒಳ್ಳೆ ಫಸಲ್ ಪಡ್ಕೋರಿ. ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಮತ್ತೆ ಸಿಗ್ತೀನಿ ರೀ ನಿಮ್ಗೆ ಮುಂದಿನ ವಿಡಿಯೋದಾಗ. ಧನ್ಯವಾದಗಳು.